ಕೊಡ್ಕೊಳ್ರೇ ನೀವು ನಾವು ಮಾತನಾಕ್ಕೆ ನಾವು ಮಾತಾಡೋ ನೀವು ಯಾಕೆ ಮಾತಾಡ್ತೀರಿ ಬಕ್ಕಲ್ಲ ಬಕ್ಕಲ್ಲ ರಾತ್ರಿ ರಾತ್ರಿ ಬಕ್ಕ ಅಂತ ನಿಮಗೆ ಗೊತ್ತಿದೆ ಕೊಡ್ಕೊಳ್ಳಲಿ ಜಮೀನುಗಳನ್ನ ಒಡಿಯೋ ಜಮೀನುಗಳನ್ನ ಒಡಿಯೋ ರಾತ್ರಿ ರಾತ್ರಿ ವಾಪಸ್ ಕೊರೋದು ಗೊತ್ತಿದೆ ನಮಗೂ ನೀವು ಸ್ವಲ್ಪ ಅರ್ಥ ಮಾಡ್ಕಬೇಕು ನೀವು ಜವಾಬ್ದಾರಿ ಜವಾಬ್ದಾರಿಯಿಂದ ಇರಬೇಕು ಅವರು ಹೇಳ್ತಾರೆ ಸರ್ ನಿಮ್ಮ ವಕತ್ ಕೋಡ್ಗೆ ಯಾವುದೋ ಕಾಲದಲ್ಲಿ ದಾನ ಬಂದಿದ್ದು ಅದನ್ನ ನಮಗೆ ವಾಪಸ್

ನೋಡಿ ಹೇಳ್ರಿ ಅಲ್ಲಿ ನೀವು ಸಭಾ ನಾಯಕರಾಗಿ ಹೇಳ್ರಿ ನಿಮ್ಮವ್ರಿಗೆ ಬುದ್ಧಿ ಹೇಳ್ರಿ ತಗ್ಗಲ್ಲ ಬಗ್ಗಲ್ಲ ರಾತ್ರಿ ರಾತ್ರಿ ಜಮೀನುಗಳೆಲ್ಲ ಒಡೆಯೋದು ಜಮೀನುಗಳೆಲ್ಲ ಒಡೆಯೋದು ರಾತ್ರಿ ರಾತ್ರಿ ವಾಪಸ್ ಬರೋರು ಗೊತ್ತಿದೆ ನಮಗೂ ಜಮೀನುಗಳು ಲೂಟಿ ಮಾಡೋರು ಜಮೀನುಗಳು ಲೂಟಿ ಮಾಡೋರು ರಾತ್ರಿ ರಾತ್ರಿ ಜಮೀನು ಲೂಟಿ ಮಾಡೋದು ಬೆಳಗ್ಗೆ ವಾಪಸ್ ಬರ್ಬಿಟ್ಟು ತಗ್ಗಲ್ಲ ಬಗ್ಗಲ್ಲ ನಮಗೂ ಗೊತ್ತಿದೆ ನಮಗೂ ಗೊತ್ತಿದೆ ವಿರೋಧ ಪಕ್ಷದ ನೋಡಿ ನೀವುಗಳು ಅವ್ರು ಮಾತನಾಡ್ಬೇಕಾದ್ರೆ ಕೇಳ್ತಾ ಇದೀರಿ ನೋಟ್ ಮಾಡ್ಕೊಳ್ಳಿ ನೋಟ್ ಮಾಡ್ಕೊಳ್ಳಿ ಅದು ಕೌಂಟರ್ ಮಾಡಿ ಕೌಂಟರ್ ಮಾಡೋದು ಬೇಡ ಅಂತ ಯಾರು ಹೇಳೋದಿಲ್ಲ ಆದ್ರೆ ಮಾತನಾಡ ಅವ್ರಿಗೆ ಪೂರ್ಣ ಮಾಡೋದಕ್ ಬಿಡಿ ಈಗೇನು ಅಂತ ಹೇಳಿದ್ರು ನಿಲುವಳಿ ಸೂಚನೆ ನೋಡಿ ಮಂತ್ರಿಗಳು ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೀವೊಬ್ಬರು ಜವಾಬ್ದಾರಿ ಸ್ಥಾನದಲ್ಲಿರೋ ದಿಸ್ ಇಸ್ ನಾಟ್ ರೈಟ್ ನೀವು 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 ಪ್ರತಿ ಸಂದರ್ಭದಲ್ಲಿ ಹೇಳ್ತಾ ಇದೀರಿ ಮಂತ್ರಿ ನೀವು ಮಂತ್ರಿ ಇದೀರಿ ನೀವು ಅರ್ಥ ಮಾಡ್ಕೊಂಡು ಉತ್ತರ ಕೊಡೋ ಸ್ಥಾನದಲ್ಲಿ ನೋಟ್ ಮಾಡ್ಕೊಳ್ಳಿ ನೋಟ್ ಮಾಡ್ಕೊಂಡು ನೀವೇ ಉತ್ತರ ಕೊಡಿ ನೀವು ಉತ್ತರ ಕೊಡಿ ಆಮೇಲೆ ಹಿರಿಯರ ಸದನ ಚಿಂತಕರ ಚಾವಡಿ ಇಲ್ಲಿ ಚರ್ಚೆ ಆದಾಗ ಸಮಸ್ಯೆಗೆ ಪರಿಹಾರ ಬರ್ತಕ್ಕಂಥ ಆಗ್ಬೇಕು ಇಲ್ಲಿ ಭಾಷಣ ಮಾಡಿ ಈಗಾಗಲೇ ಕರ್ನಾಟಕ ರಾಜ್ಯಂತ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಇನ್ನೊಂದಷ್ಟು ಭಯದ ವಾತಾವರಣ ಸೃಷ್ಟಿ ಆಗ್ಬಾರ್ದು ಸಮಸ್ಯೆಗೆ ಪರಿಹಾರ ಇರ್ಬೇಕಾದ್ರೆ ಆ ರೀತಿ ಭಾಷಣ ಇಲ್ಲಿ ಚಿಂತಕರ ಚಾವಡಿ ಅಂತ ಹೇಳೋದು ಯಾಕೆಲ್ರು ಅದನ್ನ ಅರ್ಥ ಮಾಡ್ಕೊಂಡ್ರೆ ಇಲ್ಲಿ ಏನು ಸಮಸ್ಯೆ ಇರೋದಿಲ್ಲ ಅದಕ್ಕೋಸ್ಕರ ಸಬಾಬಾಗಳಾ ಬಬಾಬಾಗಳಾ ದಯವಿಟ್ಟು ಕರ್ತನೆ ಮಾಡಿ ನಿಮ ಎಲ್ಲಾ ಉದ್ಯಂತರಿ ಇಂಗೇ ರೆಟೈರ್ಡ್ ಆಫಿಸರ್ ಕೂತಿರೋ ರೆವೆನ್ಯೂ ಆಫಿಸರ್ ಕೂತಿರೋ ಸಚಿಗಳವರು ತರಿರೋ ನೀವೇ ಮಾಡೋ ಯಸ್ತರಿ ಅಂತ ಹೇಳ್ತಾರಂದ್ರೆ ಸರಿಯಲ್ಲ ಇದು ಟೆಲ್ ಮೀ ಯುವ ರೆವೆನ್ಯೂ ಆಫಿಸರ್ ಟೆಲ್ ಮೀ ಯುವ ರೆಟೈರ್ಡ್ ಆಫಿಸರ್ ನೋಡಿ ದಿಸ್ ಇಸ್ ನಾಟ್ ಅಕ್ಸೆಪ್ಟಬಲ್ ಆಕ್ಷನ್ ಇದು ನೀವು ಅಲ ಮಾಡಬೇಡಿ ನೋಟ್ ಮಾಡ್ಕೊಳ್ಳಿ ನಾನು ಮಾಡ್ಬೇಡಿ ಅಲ ಮಾಡಬೇಡಿ ಇಲ್ಲಿ ಡಿಸ್ಕಷನ್ ಮಾಡ್ಲಿ ಡಿಸ್ಕಷನ್ ಅಲ್ಲ ಒಂದು ಒಂದು ಮಾತನ್ನ ಮಂತ್ರಿಗಳೇ ಒಂದು ನಿಮಿಷ ನಾವು ಈ ಚೇರಲ್ಲಿ ಎಲ್ಲ ಅವರು ಈ ಒಂದು ಕಡತದ ಒಳಗಡೆ ಸೇರಿಸ್ಬಡದಿದ್ದಂತ ವಿಚಾರಗಳನ್ನ ಮಾತನಾಡಿದ್ರೆ ಅದರ್ವೈಸ್ ಪಾರ್ಲಿಮೆಂಟ್ ಆಗಿ ಮಾತನಾಡ್ತಾರೆ ಅಂದ್ರೆ ಅದನ್ನ ಸ್ಟಾಪ್ ನಾವು ಮಾಡಬಹುದು ಅದರ್ವೈಸ್ ಅವ್ರು ಮಾತನಾಡ ನೀವೇನ್ ಮಾಡ್ಬೇಕು ನೀವು ಅದಕ್ಕೆ ಇರಂತದ್ದು ಸಮರ್ಥವಾಗಿದ್ದೀರಿ ಆಡಳಿತ ಪಕ್ಷ ಅದಕ್ಕೆ ಸಮರ್ಥವಾಗಿ ಕೌಂಟರ್ ಮಾಡಕ್ ಶಕ್ತಿ ಇದೆ ಆಗಿದ್ದಾಗ ಯಾಕೆ ಅದನ್ನ ಡಿಸ್ಟರ್ಬ್ ಮಾತನಾಡ್ಲಿ ನೋಡಿ ವಿರೋಧ ಪಕ್ಷದವರು ಮಾತನಾಡಂತದನ್ನ ಕೇಳಿ ಅದ್ರಲ್ಲಿ ಏನಾದ್ರು ಇದ್ರೆ ಪಾಯಿಂಟ್ ಆಫ್ ಆರ್ಡರ್ ತನ್ನಿ ಹರಿಪ್ರಸಾದ್ ನೀವು ಪಾಯಿಂಟ್ ಆಫ್ ಆರ್ಡರ್ ತನ್ನಿ ಪಾಯಿಂಟ್ ಆಫ್ ಆರ್ಡರ್ ಒಳಗಡೆ ಇದೆ ಅಂದ್ರೆ ಅದನ್ನ ಅವ್ರಿಗೆ ಮಾತನಾಡೋದಕ್ಕೆ ಅವಕಾಶ ಪಾಯಿಂಟ್ ಆಫ್ ಆರ್ಡರ್ ತರದಲ್ಲ ನೀವು ಕೇಳಿ ಅಂದ್ರೆ ಆಗಲ್ಲ ಇದು ಈ ಒಂದು ಆ ನಿಲುವಳಿ ಸೂಚನೆಗೆ ನೀವು ಸಹಿ ಮಾಡಿದೀರಿ ನಿಮ್ಗೆ ಎಲ್ರಿಗೂ ಅವಕಾಶ ಕೊಡ್ತೀನಿ ನಿಮ್ಗಳಿಗೂ ಆಡಳಿತ ಪಕ್ಷದವರಿಗೂ ಖಂಡಿತವಾಗ್ಲು ಇದರಿಂದ ತಪ್ಪಿಸುವಂತ ಪ್ರಶ್ನೆ ಇಲ್ಲ ಆದ್ರೆ ನೀವು ಆಪೋಸಿಷನ್ ಲೀಡರ್ ಕೆಲಸ ಮಾಡಿದವರು ಸೊ ಮಾತನಾಡಬೇಕಾದ್ರೆ ಅದ್ರ ಬಗ್ಗೆ ಇಂಟರ್ಫಿಯರ್ ವಿರೋಧ ಪಕ್ಷದ ನಾಯಕರಲ್ಲಿ ನನ್ನ ಮನವಿ ಮಾಡಿ ನೀವು ಚರ್ಚೆ ಮಾಡುವಾಗ ಒಂದು ಸಂದೇಶವನ್ನು ಕೂಡ ಭಯದ ವಾತಾವರಣ ಸೃಷ್ಟಿ ಮಾಡಬೇಡಿ ಸಮಸ್ಯೆನ ಪರಿಹಾರ ಮಾಡ್ಲಿಕ್ಕೆ ಏನ್ ಹೇಳ್ಬೇಕು ಅದನ್ನ ಹೇಳಿ ಅದಕ್ಕೆ ನಾವು ಮಾತಾಡ್ತೀವಿ ओके okay. मत okay.